Hi YouTube family, welcome back. Good morning ಎಲ್ಲರಿಗೂ. ಇದು ಭಾನುವಾರದ ವ್ಲಾಗು. ಬೆಳಗ್ಗೆ ಎದ್ದಿದ ತಕ್ಷಣ ಕಸ ಗುಡಿಸಿ ಪಾತ್ರೆ ತೊಳೆದು ಅದು ಆ್ಯಸ್ ಯೂಶ್ವಲ್ ಕೆಲಸ ಇದ್ದೇ ಇರುತ್ತೆ. ಸೊ ಸಿಂಕಲ್ಲೆಲ್ಲ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ವಾಶ್ ಮಾಡಿ ಅದೆಲ್ಲ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಟಿಫನ್ ಎಲ್ಲ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಔಟ್ ಮಾಡಿ, ಸಂಡೇ ವ್ಲಾಗ್ ಆಗಿರೋದ್ರಿಂದ ಸ್ವಲ್ಪ ರೆಸ್ಟ್ ಔಟ್ ಮಾಡಿ ಸೊ ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಕ್ಕನೂ ಬರ್ತೀನಿ ಅಂತ ಹೇಳಿದ್ಲು. ಸೊ ಹಂಗಾಗಿ ಬೇಗ ಬೇಗ ಕ್ವಿಕ್ಕಾಗಿ ಕೆಲಸಗಳೆಲ್ಲ ಮಾಡ್ಕೊತಾ ಇದ್ದೀನಿ. ಸಿಗೋ ಒಂದು ದಿನ ಸಂಡೇಯಲ್ಲಿ ಒಂದು ಸ್ವಲ್ಪ ಕಿಚನ್ ಕ್ಲೀನಿಂಗ್ ಆಗಿರ್ಬೋದು, ಬೇರೆ ಕೆಲಸಗಳಾಗಿರ್ಬೋದು, ಈ ಥರದ್ದೆಲ್ಲ ನಾನು ಮನೇಲಿ ಮಾಡ್ಕೊತಾ ಹೋಗ್ತಾ ಇರ್ತೀನಿ. ಇದೆಲ್ಲ ಆದಮೇಲೆ ನಾನ್ ವೆಜ್ ಎಲ್ಲ ತಿಂದಿದ್ನ, ಸೊ ಹಂಗಾಗಿ ಸ್ಟವ್ ಎಲ್ಲ ಒರೆಸ್ಬಿಡೋಣ ಅಂದ್ಬಿಟ್ಟು ಕ್ಲೀನಾಗಿ ಸ್ಟೌವು ಶೆಲ್ಫು ಎಲ್ಲನೂ ಕ್ಲೀನಾಗಿ ಮಾಡಿಟ್ಕೊಂಡ್ಬಿಡ್ತೀನಿ. ಯಾಕೆಂತಂದರೆ ಮತ್ತೆ ಮಾರ್ನಿಂಗು ಮಂಡೇ ಆಗಿರುತ್ತೆ, ಎದ್ದಿದ ತಕ್ಷಣ ಮತ್ತೆ ಅದೆಲ್ಲ ಕ್ಲೀನಿಂಗ್ ಮಾಡಿಕೊಂಡು ಮತ್ತೆ ಟಿಫನ್ ಮಾಡೋಕ್ಕೂ ತುಂಬ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಬೇಗ ಬೇಗ ಇರೋಂಥ ಟೈಮಲ್ಲಿ ಎಲ್ಲ ಕೆಲಸಗಳನ್ನ ನಾನು ಮುಗಿಸ್ಕೊತ ಹೋಗ್ತಾ ಇರ್ತೀನಿ. ನನಗೆ ಹಸ್ಬೆಂಡು ಮನೇಲಿಲ್ಲ ಅಂತಂದರೆ ನಾನು ಬೇಗ ಬೇಗ ಕೆಲಸಗಳೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಯಾಕೆಂತಾರೆ ಅವರಿದ್ದರೆ ಅದು ಮಾಡು ಇದು ಮಾಡು, ಆ ತಿಂಡಿ ಮಾಡು ಈ ತಿಂಡಿ ಮಾಡು ಅಂತ ಹೇಳ್ತಾ ಇರ್ತಾರೆ. ಪಾಪ ಅವರೇನು ಹೇಳಲ್ಲ ಮಾಡಿಕೊಡು ಅಂತ. ನಾವಿಬ್ಬರು ಅವರಿದ್ದಾಗ ಮಾತಾಡ್ಕೊಂಡು ಕೂತ್ಕೊಳ್ಳೋದು, ಅಟ್ಲೀಸ್ಟ್ ಇರೋಷ್ಟು ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ನಾವು ಇಷ್ಟಪಡ್ತೀನಿ. ನಾನು ಆ್ಯಸ್ ಯೂಶ್ವಲ್ ಅವ್ರನ್ನ ಜಗಳ ಆಡಿಕೊಂಡು ಕಾಲು ಎಳ್ಕೊಂಡು ಆ ಥರ ಮಾಡ್ಕೊಂಡಿರೋಕ್ಕೆ ನಾನು ಸುಮ್ಮನೆ ಇರ್ತೀನಿ ಅಷ್ಟೇ. ಅದು ಬಿಟ್ಟು ಬೇರೆ ಎಂಥದ್ದು ಇಲ್ಲ. ಅವರಿಲ್ಲ ಅಂತಾರೆ ಬೇಗ ಬೇಗ ಒಂದು ಸಾಂಗ್ ಹಾಕ್ಕೊಂಡು ಬೇಗ ಬೇಗ ಕೆಲಸ ಮಾಡ್ಕೊತಾ ಹೋಗ್ತಾ ಇರ್ತೀನಿ. ಸಿಂಕೆಲ್ಲ ಕ್ಲೀನ್ ಮಾಡಿ, ಸೊ ನನಗಂತೂ ಅದು ಸಂಡೇ ಇದ್ಬಿಟ್ರಂತೂ ಡೀಪ್ ಕ್ಲೀನ್ ಅಂತಲೇ ಹೇಳ್ಬೋದು ನನಗೆ ಮನೇಲಿದ್ದಿದ್ರೆ. ಮಾರ್ನಿಂಗೆ ಚಿಕನೆಲ್ಲ ಮಾಡಿ ಚಪಾತಿ ಮಾಡಿ ತಿಂದು ಎಲ್ಲ ಡೀಪಾಗಿ ಕ್ಲೀನ್ ಮಾಡಿ ಕಸ ಗುಡಿಸಿ ನೆಲ ಒರೆಸಿ ಮತ್ತೆ ಇನ್ನೊಂದು ರೌಂಡ್ ಮತ್ತೆ ಎಲ್ಲ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಏಕೆಂತಂದರೆ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಡಸ್ಟ್ ಎಲ್ಲ ಬಿದ್ದಿರುತ್ತೆ, ಹಾಗಾಗಿ ಮತ್ತೆ ಇನ್ನೊಂದು ಸಲ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೋಣ ಅಂತ. ಪಾಪು ಅವನಿದ್ದ ಅವನು ಇದ್ದಿದ್ರೆ ಮತ್ತು ಅವ್ನು ತುಂಬ ತರಲೆ ಎಲ್ಲನೂ ಎಲ್ಲ ಹಂಡಂಡಿಟ್ಟಿರ್ತಾನೆ. ಅವ್ನ ಶೂಸ್ ಆಗಿರ್ಬೋದು ಪ್ರತಿಯೊಂದು ಎಲ್ಲ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಅಂಟಿರ್ತಾನೆ. ಸೊ ಹಾಗಾಗಿ ಇನ್ನೊಂದು ಸಲ ಮತ್ತೆ ಮನೆ ಕ್ಲೀನ್ ಮಾಡ್ಕೊಂಡು ಬಂದರೆ ಇಷ್ಟು ಕಸ ಇರುತ್ತೆ ನೋಡಿ ನಮ್ಮ ಮನೇಲಿ, ಯಾವ ಥರ ಅಂಡಿಟ್ಟಿರ್ತಾನೆ ಅಂತ. ಇದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಅವ್ನು ಮಲಗಿದ್ದವನು ಎದ್ದೇ ಬಿಟ್ಟ. ಸೊ ನಾನು ಒಂಚೂರು ಅವ್ನ ಆಟ ಆಡಿಸ್ಕೊಂಡು ಈಚೆಗಡೆ ಆಟ ಆಡೋಕ್ಕೆ ಬಿಟ್ಟು ಸ್ವಲ್ಪ ಕ ನೆಲ ಎಲ್ಲ ಒರೆಸ್ಕೊಳ್ಳೋಣ ಅಂತ ಒರೆಸ್ಕೊತಾನೇ ಇದ್ದೆ. ಎಷ್ಟೇ ಮನೇಲಿ ಎಷ್ಟೇ ಕೆಲಸ ಇದ್ದರೂ ಸರಿ, ಎಷ್ಟೇ ಫ್ರೀ ಇದ್ರೂ ಮನೇಲಿ ಕೆಲಸ ಅಂತೂ ಬೇಗ ಬೇಗ ಆಗೋದೇ ಇಲ್ಲ ಅಂತ ಅನಿಸುತ್ತೆ ನನಗಂತೂ. ಬೇಗ ನನಗೆ ಸಿಗೋದು ಒಂದಿನ ರೆಸ್ಟ್ ಮಾಡೋಣ ಅಂತ ಅಂದರೆ ಅವತ್ತೇ ನನಗೆ ತುಂಬ ಕೆಲಸಗಳು ಇಟ್ಕೊಂಡ್ಬಿಟ್ಟಿರ್ತೀನಿ. ನಾನು ಎಲ್ಲೂ ಆ್ಯಸ್ ಯೂಶ್ವಲ್ ಎಲ್ಲೂ ಜಾಸ್ತಿ ಹೊರಗಡೆ ಹೋಗೋದಿಲ್ಲ. ಹೋದ್ರೂ ಫ್ಯಾಮಿಲಿ ಜೊತೆ ಮಾತ್ರ ಹೋಗ್ತೀನಿ ಅಷ್ಟೇ, ಒಬ್ಬಳೇ ಅಂತ ಎಲ್ಲೂ ಹೋಗೋದಿಲ್ಲ. ಇಲ್ಲ ಬಿಟ್ಟರೆ ಊರು, ಇಲ್ಲ ಅಮ್ಮನ ಮನೆ, ಅಷ್ಟು ಬಿಟ್ಟರೆ ಬೇರೆ ಯಾರ ರಿಲೇಟಿವ್ ಮನೆಗಂತೂ ನಾನು ಹೋಗೋದಿಲ್ಲ ಜಾಸ್ತಿ. ಇದಷ್ಟು ಟೈಮು ಮನೇಲೇ ಮನೆ ಕ್ಲೀನಿಂಗು ಅದು ಇದು ಅಂದ್ಕೊಂಡೆ ಮಾಡ್ಕೊಂಡು ಇದ್ಬಿಡ್ತೀನಿ, ಹಂಗೆ ಟೈಮ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಬಟ್ಟೆ ಎಲ್ಲ ವಾಶ್ ಮಾಡಿಟ್ಟಿದ್ದೆ, ಅದು ತೊಗೊಂಡೋಗಿ ಮೇಲ್ಗಡೆ ಒಣಹಾಕಬೇಕು. ಕಸ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದು ಡ್ರೈ ಆಗೋಷ್ಟರಲ್ಲಿ ಬೇಗ ಹೋಗಿ ಒಣ ಹಾಕ್ಬಿಟ್ಟು ಬರ್ಬೋದಲ್ಲ ಅಂದ್ಬಿಟ್ಟು ನಾನು ಸುಮ್ಮನಾಗಿ ಟಬ್ಬು ಎಲ್ಲ ತುಂಬಿಟ್ಟಿದ್ದೆ. ಈಚೆಗಡೆ ಬಾಲ್ಕನಿ ಎಲ್ಲ ತೊಳೆಯೋ ಅಷ್ಟರಲ್ಲಿ ಅಬ್ಬೋ ಸಾಕಾಗೋಗುತ್ತೆ ನನಗಂತೂ.
ಸೊ ಅದನ್ನೆಲ್ಲ ತೊಳೆದು ಅದನ್ನೆಲ್ಲ ನಾನು ತೊಳೆದಿರ್ತೀನಿ. ನೆಕ್ಸ್ಟು ನನ್ನ ಮಗ ಬಂದು ಎಲ್ಲನೂ ಒಂದು ಕಡೆಯಿಂದ ಗಲೀಜು ಮಾಡ್ಕೊಂಡು ಬಂದಿರ್ತಾನೆ. ಈ ಮಕ್ಕಳಿರೋ ಮನೆಯೇ ಇಷ್ಟು ಅನಿಸುತ್ತೆ. ನನಗಂತೂ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಸಾಕಾಗಿ ಹೋಗುತ್ತೆ. ಬಟ್ ನಮ್ಮ ಮನೆ ಬಿಲ್ಡಿಂಗ್ ಓನರ್ ಅಂತೂ ದೇವರಂಥ ಓನರು. ನಾವು ಹೆಂಗೆ ಇಟ್ಕೊತೀವಿ ಅದ್ರ ಮೇಲೆ ಡಿಪೆಂಡಬಲು. ಸೊ ಅವ್ರು ಯಾವತ್ತೂ ನನಗೆ ಹಿಂಗೆ ಇಟ್ಕೊಳ್ಳಿ ಹಂಗೆ ಇಟ್ಕೊಳ್ಳಿ ಅಂತ ಯಾವತ್ತೂ ನನಗೆ ಬಂದು ಹೇಳ್ದವರಲ್ಲ. ನನ್ನ ಕೈಲಿ ಹೆಂಗೆ ಹೆಂಗೆ ಆಗುತ್ತೋ ನಾನು ಹಂಗೆ ಹಂಗೆ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಸಿಗೋ ಒಂದು ದಿನ ಸಂಡೇಲಿ ನಾನು ಫುಲ್ ಡೀಪ್ ಕ್ಲೀನ್ ಮಾಡ್ಕೊಂಬಿಟ್ಟಿರ್ತೀನಿ. ಸೊ ಹಾಗಾಗಿ ನನಗೆ ಯಾರೂ ಬಂದು ಈ ಥರ ಹಿಂಗೆ ಮಾಡ್ಕೊಳ್ಳಿ ಹಂಗೆ ಮಾಡ್ಕೊಳ್ಳಿ ಅಂತ ಯಾರೂ ಹೇಳೋದಿಲ್ಲ. ಬೆಳಗ್ಗೆ ಮಧ್ಯಾಹ್ನ ಟೈಮ್ ನಾನು ರಂಗೋಲಿ ಬಿಟ್ಕೋತಾ ಇದ್ದೀನಿ ಮನೆಗೆ. ಈ ಥರ ನನ್ನ ಡೇ ಆಗಿರುತ್ತೆ ಸಂಡೇ ರೊಟೀನು. ನೀವೆಲ್ಲ ಯಾವ್ಯಾವ ಥರ ರೊಟೀನ್ ಮಾಡ್ಕೊತೀರ ಅಂತ ಹೇಳಿ. ಯಾಕೆಂತಂದರೆ ನಾನು ಸಂಡೇ ರಜಾ ಅಂತ ಅಂದ್ಕೊಂಬಿಟ್ಟಿರ್ತೀನಿ ಮೈಂಡಲ್ಲಿ ಸ್ಯಾಟರ್ಡೇನೆ. ಆ ಥರ ಇದ್ದಾಗ ಚೆನ್ನಾಗಿ ಸಂಡೇ ಎಲ್ಲ ನಿದ್ದೆ ಮಾಡೋಣ ಅಂತ ಪ್ಲ್ಯಾನ್ ಹಾಕಿರ್ತೀನಿ. ಬಟ್ ಎದ್ದೊಳೋದೇ ಬೆಳಗ್ಗೆ ಬೇಗನೆ ಎದ್ಬಿಟ್ಟಿರ್ತೀನಿ. ಎದ್ದರೂ ಎದ್ದಿರಲ್ಲ ಬೆಡ್ಡಿಂದ, ಹಾಗೆ ಒದ್ದಾಡ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಹೋಗ್ತಾ ಇರ್ತೀನಿ. ಇದೆಲ್ಲ ಆದಮೇಲೆ ಪೂಜೆ ಎಲ್ಲ ಮುಗಿಸಿ ಮನೆಗೊಂದು ಪೂಜೆ ಮಾಡಿದ್ರೆ ನೆಮ್ಮದಿ ಅಂತ ಅನಿಸುತ್ತೆ. ಪೂಜೆ ಎಲ್ಲ ಮಾಡಾದಮೇಲೆ ಅಮ್ಮನ ಮನೆಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೆ. ಅಷ್ಟೊತ್ತಿಗೆ ಅಕ್ಕನೂ ಬರ್ತೀನಿ ಅಂತ ಹೇಳಿದ್ಲು. ಸರಿ ಆಯಿತು ಹೋಗೋಣ ಎಲ್ಲರೂ ಒಟ್ಟಿಗೆ ಅಂದ್ಬಿಟ್ಟು ಕ್ವಿಕ್ಕಾಗಿ ಬೇಗ ಬೇಗ ಹೋಗಿ ರೆಡಿ ಆಗೋಣ ಅಂತ ರೆಡಿ ಆಗಿಬಿಟ್ಟು ಹೊರಟ್ವಿ ಗಾಡೀಲಿ, ಟೂ ವೀಲರಲ್ಲಿ. ಬಟ್ ಅಮ್ಮನ ಮನೆಗೆ ಹೋಗೋ ಅಷ್ಟರಲ್ಲಿ ಟೈಮ್ ಆಗೋಗಿತ್ತು. ಟೈಮ್ ಆಲ್ರೆಡಿ ಆದಾಗ ನೈನ್ ಥರ್ಟಿ ಆಗೋಗಿತ್ತು. ಆವಾಗ ಅವ್ರ ಮನೆ ಹತ್ರ ಆರ್ಕೆಸ್ಟ್ರಾ ಅಣ್ಣಮ್ಮನ ಕೂರಿಸಿದ್ರು. ಸೊ ತುಂಬ ಕ್ರೌಡ್ ಇತ್ತು ಕೂಡ, ತುಂಬ ಟ್ರಾಫಿಕ್ ಜಾಮು, ತುಂಬ ಒಂಥರ ಎಲ್ಲ ಥರನೂ ಗಿಜಿಗಿಜಿ ಅನಿಸ್ತೈತೆ. ಯಾಕೆ ಅಂತಂದರೆ ಅಲ್ಲಿ ಆರ್ಕೆಸ್ಟ್ರಾ ಹಾಕಿದ್ರು. ಆರ್ಕೆಸ್ಟ್ರಾ ಹಾಕಿದ್ರಿಂದ ಪಬ್ಲಿಕ್ ಅವರೆಲ್ಲ ಅದನ್ನ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ರಲ್ಲ, ಗಾಡಿ ಎಲ್ಲ ಅಲ್ಲೆಲ್ಲ ಸ್ಟಾಪ್ ಮಾಡ್ಕೊಂಡಾಗ ಸೊ ಕ್ರೌಡ್ ಆಗೋದು ಕಾಮನ್ ಅಬಲ್ಲ. ಅದು ಡಿ ಬಾಸ್ ಸಾಂಗ್ಗಳು, ಪುನೀತ್ ರಾಜ್ಕುಮಾರ್ ಸಾಂಗ್ಗಳು ಮೊದಲೇ ಕೇಳಬೇಕಾ, ಅವ್ರ ಫ್ಯಾನ್ಸ್ ಇದ್ದಾಗಂತೂ ಈ ಥರದ್ದು ಫುಲ್ ಕ್ರೌಡ್ ಆಗೋದು. ಅದಾದಮೇಲೆ ಅಮ್ಮನ ಮನೆಗೆ ಬಂದ್ವಿ. ಹಂಗೆ ಒಂದು ಹತ್ತು ನಿಮಿಷ ಆಗಿತ್ತು. ಅಪ್ಪು ಈಚೆಗಡೆ ಹೋಗಿ ಆಟ ಆಡೋಕ್ಕೆ ಅಂತ ಹೋಗಿದ್ದ ಫ್ರೆಂಡ್ಸ್ ಜೊತೆ. ಅವ್ನು ಬಂದಿದ ತಕ್ಷಣ ನಾನು ಅವ್ನಿಗೆ ಎದುರಿಸೋಣ ಅಂತ ಅಂದ್ಬಿಟ್ಟು ನಾನು ಬಾಗಿಲಿಂದ ಒಂದು ಕ ಮಾಸ್ಕ್ ಹಾಕ್ಕೊಂಡು ಅದೇ ಹೋದ ಮಾಸ್ಕ್ ಹಾಕ್ಕೊಂಡು ನಿಂತ್ಕೊಂಡೆ ಬಾಗಿಲು ಹಿಂದೆಗಡೆ. ಇದು ಅಮ್ಮ ಎಲ್ಲ ಮಸಾಲೆ ಪುರಿ ಎಲ್ಲ ತಂದಿಟ್ಟಿರು. ನಾನು ಹಿಂದೆಗಡೆ ನಿಂತಿದ್ದೆ. ಪಾಪ ಅವನಿಗೆ ಗೊತ್ತೇ ಆಗ್ತಿರ್ಲಿಲ್ಲ. ಅವನ್ನ ಹಾ ಅಂತ ಎದ್ರಿದ ತಕ್ಷಣ ಪಾಪ ಅದು ನೈಟೆಲ್ಲ ಜ್ವರ ಬಂದುಬಿಟ್ಟಿತ್ತು. ಪಾಪಚ್ಚಿ ಅವ್ನು ಎಷ್ಟು ಬೆಚ್ಚ ಬಿದ್ದ ನೋಡಿ. ಅವನು ಹೋಗಿ ನಾವು ಅಮ್ಮನ ಹತ್ರ ತಪ್ಕೊಂಬಿಟ್ಟ. ಅವ್ನು ನಾನು ಅಂತ ಕಂಡುಹಿಡಿಲಿಲ್ಲ ಅವನು, ಪಾಪ ಅಷ್ಟೇ ಹೆದರ್ಕೊಂಡ. ಅದಾದಮೇಲೆ ಆರ್ಕೆಸ್ಟ್ರಾ ನಡೀತತ್ತಲ್ಲ, ಒಂದು ಸ್ವಲ್ಪ ಹೊತ್ತು ನಾವು ಹೋಗಿ ಟೈಮ್ ಸ್ಪೆಂಡ್ ಮಾಡೋಣ, ಸಾಂಗ್ಸ್ಗಳನ್ನ ಕೇಳೋಣ ಅಪ್ಪು ಅವ್ರದ್ದು ಮತ್ತು ದರ್ಶನ್ ಅವ್ರದ್ದು ಅಂತ ಹೋದ್ವಿ. ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಇದ್ದ ಕ ಇವ್ರನ್ನೆಲ್ಲ ಜನ ಎಂಟರ್ಟೈನ್ಮೆಂಟ್ ಸಖತ್ತಾಗಿ ಮಾಡಿದ್ರು. ತುಂಬ ಸಾಂಗ್ಸ್ಗಳು ಸಖತ್ತಾಗಿತ್ತು, ಡ್ಯಾನ್ಸ್ಗಳು ಅಷ್ಟು ಚೆನ್ನಾಗಿ ಮಾಡಿದ್ರು ಕೊರಿಯೋಗ್ರಾಫರ್ಸ್ ಎಲ್ಲ. ಸುಮ್ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು.
ಒಂದು ಹತ್ತು ನಿಮಿಷ ಇದ್ವಿ ಅಷ್ಟೇ, ನಾವು ಜಾಸ್ತಿ ಹೊತ್ತು ಇರಲಿಲ್ಲ. ಮಕ್ಕಳೆಲ್ಲ ನಿದ್ದೆ ಮಾಡಬೇಕಂತ ಹೇಳಿ ಅಳ್ತಾಯಿದ್ರು, ಹಾಗಾಗಿ ಬಂದುಬಿಟ್ವಿ. ಬೇಗ ಊಟ ಬೇರೆ ಮಾಡಬೇಕಾಗಿತ್ತು, ಸ್ವಲ್ಪ ಲೈಟಾಗಿ ತಿನ್ಕೊಂಡು ಹೋಗಿದ್ವಿ, ಹೊಟ್ಟೆ ಹಸಿತಾಯಿತ್ತು. ಮತ್ತು ರೆಸ್ಟ್ ಮಾಡಬೇಕಾಗಿತ್ತು, ಬೆಳಗ್ಗೆ ಎದ್ದು ಮತ್ತೆ ಡ್ಯೂಟಿಗೆ ಹೋಗಬೇಕಾಗಿತ್ತಲ್ಲ, ಹಾಗಾಗಿ ಬೇಗ ಬಂದು ರೆಸ್ಟ್ ಮಾಡೋಣ ಅಂತ ರೆಸ್ಟ್ ಮಾಡಬೇಕಾಗಿತ್ತು. ಈ ವಿಡಿಯೋ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಯಾಕೆಂದರೆ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಲಾಸ್ಟಲ್ಲಿ ಪುನೀತ್ ರಾಜ್ಕುಮಾರ್ದು ಎಷ್ಟು ಚೆನ್ನಾಗಿ ಫೋಟೋಸ್ ತೋರಿಸ್ತಿದ್ದಾರೆ ಅಂತಂದೆ ಕರ್ನಾಟಕ ಫ್ಲ್ಯಾಗಲ್ಲಿ, ತುಂಬ ಚೆನ್ನಾಗಿತ್ತು. ಹಾಗೆ ದರ್ಶನ್ ಅವ್ರದ್ದು ಈ ಸಾಂಗ್ ಸಖತ್ತಾಗಿ ನಂಗೆ ಇಷ್ಟ ಆಯಿತು. ಎಲ್ಲ ಸಾಂಗ್ಸು ಮಿಕ್ಸ್ ಮಾಡಿ ಇದೊಂಥರ ರಿಲೀಕ್ಸ್ ಮಾಡಿದರು, ತುಂಬಾ ಸಕ್ಕತ್ತಾಗಿತ್ತು, ನನಗಂತೂ ಇಷ್ಟ ಆಯಿತು. ಆ್ಯಸ್ ಎ ನಾನು ಡಿ ಬಾಸ್ ಅಭಿಮಾನಿಯಾಗಿಯೇ ತುಂಬ ಈ ಥರ ಸಾಂಗ್ಸ್ಗಳು ಈ ಥರ ನೋಡೋಕ್ಕೆ, ಆ ಸ್ಟೇಜ್ ಮೇಲೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನು ಯಾವ್ಯಾವ ಥರ ವೀಡಿಯೋಸ್ ಬೇಕಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅದೇ ಥರ ವೀಡಿಯೋಸ್ನ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.